ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಜೆಜೆಎಂನ ಪ್ರಗತಿ ಪರಿಶೀಲನೆಗಾಗಿ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ರಾಹುಲ್ ಶಿಂದೆ ಅವರು ಇವತ್ತು ರಾಮದುರ್ಗ ತಾಲೂಕಿನ ಹಲವು ಹಳ್ಳಿಗಳಿಗೆ ಭೇಟಿಯನ್ನು ನೀಡಿದರು. ಅಲ್ಲದೆ ಇವತ್ತು ಕೆ ಚಂದ್ರಗಿ ಗ್ರಾಮ ಸೇರಿದಂತೆ ಹಲವು ಭಾಗಗಳಿಗೆ ಒಂದು ಭೇಟಿಯನ್ನು ನೀಡಿ ಜೆಜೆಎಂ ಯಾವ ರೀತಿಯಾಗಿ ವರ್ಕ್ ಆಗ್ತಾ ಇದೆ, ಮನೆ ಮನೆಗೆ ನೀರು ಪೂರೈಕೆ ಆಗ್ತಾ ಇದೆಯಾ ಎಂಬುದರ ಬಗ್ಗೆ ಮಾಹಿತಿಯನ್ನು ಪಡೆದರು. ಈ ವೇಳೆ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಸಂಜಯ್ ಹಳ್ಳಿ, ತಾಲೂಕು ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಬಸವರಾಜ್ ಐನಾಪುರ್, RWSನ AWಗಳಾದ ಶ್ರೀನಿವಾಸ್ ವಿಶ್ವಕರ್ಮ ಸೇರಿದಂತೆ ಹಲವು ಅಧಿಕಾರಿಗಳು ಈ ವೇಳೆ ಉಪಸ್ಥಿತರಿದ್ದರು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ಶಿಂದೆ ಅವರು ಇಂದು ರಾಮದುರ್ಗ ತಾಲೂಕಿನ ಎಂ ಚಂದ್ರಗಿ ಗ್ರಾಮ ಸೇರಿದಂತೆ ಹಲವು ಗ್ರಾಮಗಳಿಗೆ ಭೇಟಿಯನ್ನು ನೀಡಿದರು. ಇಂದು ರಾಮದುರ್ಗ ತಾಲೂಕಿನ ಹಲವು ಹಳ್ಳಿಗಳಿಗೆ ಭೇಟಿ ನೀಡಿದ ಅವರು ಜೆಜೆಎಂ ಕಾಮಗಾರಿ ಸೇರಿದಂತೆ ಹಲವು ಕಾಮಗಾರಿಗಳ ಪರಿಶೀಲನೆ ನಡೆಸಿದರು. ಮೊದಲಿಗೆ ರಾಮದುರ್ಗ ತಾಲೂಕಿನ ಎಂ ಚಂದ್ರಗಿ ಗ್ರಾಮಕ್ಕೆ ಭೇಟಿ ನೀಡಿದರು. ಈ ವೇಳೆ ಕೆ ಚಂದ್ರಗಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಸಂಜಯ್ ಹಳ್ಳಿ ಅವರು ರಾಹುಲ್ ಶಿಂದೆ ಅವರಿಗೆ ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಕಾರ್ಯದ ಬಗ್ಗೆ ಮಾಹಿತಿಯನ್ನು ನೀಡಿದರು. ಈ ವೇಳೆ ತಾಲೂಕು ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜ್ ಐನಾಪುರ್, RWSನ ಸಹಾಯಕ ಅಭಿಯಂತರರಾದ ಶ್ರೀನಿವಾಸ್ ವಿಶ್ವಕರ್ಮ, ಗ್ರಾಮ ಪಂಚಾಯತ್ ಸದಸ್ಯರಾದ ಮಾರುತಿ ಜಾಧವ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಗ್ರಾಮಸ್ಥರು ಈ ವೇಳೆ ಉಪಸ್ಥಿತರಿದ್ದರು.
ಹ್ಯಾಂಡ್ ಓವರ್ ಆಗಿದೆ. ಮನೆಯವ್ರಿಗೆ ಕೇಳಿ, ನೀರು ಬರುತ್ತಾ? ನೀರು ಬರ್ತಾವ್ರಿ? ಮುಂಜಾನೆ ಹಾಕ್ತಾರ, ಮುಂಜಾನೆ ಅಥವಾ ಸಂಜೆಗ? ಎಷ್ಟು, ಒಂದು ತಾಸು ಕೊಡ್ತಾರ, 2 ತಾಸು? ಒಂದು ತಾಸು ಬರುತ್ತಾ? ಬರ್ತಾವಲ್ಲ ನೀರು?
ನಿಮಗೆ ಸಫಿಷಿಯಂಟ್ ಐತಲ್ರಮ್ಮ.
ಬಟ್ ಅಂಬರ್ತಲ್ಲ ನೀರು ಅಂಬರ್ತಲ್ಲ ಬೇ.
ಇದಕ್ಕಿಂತ ಮುಂಚೆ ಎಲ್ಲಿಂದ ತರ್ತಿದ್ರು ನೀರು? PDO
ಮೊದಲು ಎಲ್ಲಿಂದ ತರ್ತೀರಮ್ಮ ನೀರು? ನಳ ಇರ್ಲಾರ್ದು.
ಹೊಲ್ದಾಗಿಂದ? ಇದು ಶಾಲೆ ಅಂಗನವಾಡಿಗೆಲ್ಲ ಕೊಟ್ಟಿದೆ?
ಕೊಟ್ಟಿದ್ದೀವಿ ಸರ್.
ಹಾಂ?
ಕೊಟ್ಟಿದ್ದೀವಿ ಸರ್.
ಎಲ್ಲ ಕಡೆ ಆಗಿದೆ.
ಆಗಿದೆ ಸರ್.
ರೈಟ್.